ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಮನೆಯಲ್ಲಿ ಮೀನುಗಳು ಸತ್ತು ಹೋದರೆ ಏನು ಅರ್ಥ ಎಂಬುದರ ಬಗ್ಗೆ ಮಾಹಿತಿ ತಿಳಿಸ್ತಾ ಇದ್ದೀವಿ. ಮೀನುಗಳು ಮನೆಯಲ್ಲಿ ಸಾಕುವುದರಿಂದ ವಾಸ್ತುವಿನ ಸಮಸ್ಯೆಗಳು ಏನಾದರೂ ಇದ್ದಲ್ಲಿ ಮೀನುಗಳು ಸಾಕುವುದರಿಂದ ವಾಸ್ತುಗಳ ಸಮಸ್ಯೆ ಸಂಪೂರ್ಣವಾಗಿ ಪರಿಹಾರ ಸಿಗುತ್ತೆ. ಮನೆಯಲ್ಲಿ ನಕಾರಾತ್ಮಕ ಸಮಸ್ಯೆಗಳು ಏನಾದರೂ, ನಕಾರಾತ್ಮಕ ಶಕ್ತಿಗಳು ಏನಾದರೂ ಇದ್ದಲ್ಲಿ ಮೀನುಗಳು ಸಾಕುವುದರಿಂದ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುತ್ತೆ. ಮನೆಯಲ್ಲಿ ಕಷ್ಟ ನಷ್ಟಗಳು ಆಗ್ತಾ ಇದ್ದರೆ ಅಥವಾ ಯಾವುದೇ ಕೆಲಸ ಕಾರ್ಯಗಳು ಕೈಗೂಡದೇ ಇದ್ದರೆ ಮೀನುಗಳು ಸಾಕುವುದರಿಂದ ಈ ಸಮಸ್ಯೆಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ. ಮನೆಯಲ್ಲಿ ಅಕ್ವೇರಿಯಮನ್ನು ದಕ್ಷಿಣ ಅಥವಾ ಪೂರ್ವ ದಿಕ್ಕಲ್ಲಿ ಇಡಬೇಕು. ಇದರಿಂದ ವಾಸ್ತುವಿನ ಸಮಸ್ಯೆ ಪರಿಹಾರ ಆಗುತ್ತೆ. ಹಾಗೆಯೇ ಅಕ್ವೇರಿಯಂನಲ್ಲಿ ಸಮ ಸಂಖ್ಯೆಯ ಮೀನುಗಳನ್ನು ಸಾಕಬೇಕು. ಆದರೆ ಅದಕ್ಕೆ ಕ್ರಮಬದ್ಧವಾಗಿ ಆಹಾರವನ್ನು ಹಾಕಬೇಕು. ಒಂದು ವೇಳೆ ಆಹಾರವನ್ನು ಹಾಕದೆ ಒಂದು ವೇಳೆ ಮನೆಯಲ್ಲಿ ಸತ್ತು ಹೋಗಿದ್ದರೆ ಅದರಿಂದ ಮಹಾ ದೋಷ ಅಂತ ಹೇಳ್ಬೋದು. ಮನೆಯಲ್ಲಿ ಇದ್ದವರಿಗೆ ಏನಾದರೂ ಒಂದು ಕಂಟಕಗಳು ಕಾಡುತ್ತೆ ಅಂತ ಹೇಳ್ಬೋದು. ಇದರಿಂದ ದಾಂಪತ್ಯ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ಮನೆಯಲ್ಲಿ ಕಿರಿಕಿರಿ ತಾಪತ್ರೆಗಳು, ಆರೋಗ್ಯ ನಷ್ಟಗಳಾಗುವಂಥವು, ಈ ಥರ ಯಾವುದರೊಂದು ಸಮಸ್ಯೆಗಳು ನಿಮಗೆ ಈ ಮೀನುಗಳು ಸಾಕುವುದರಿಂದ, ಈ ಮೀನುಗಳು ಮನೆಯಲ್ಲಿ ಸತ್ತು ಹೋಗುವುದರಿಂದ ಸಮಸ್ಯೆಗಳು ಕಾಡುತ್ತೆ. ಹಾಗಾಗಿ ಮೀನುಗಳು ಸಾಕಿದರೆ ಈ ಕ್ರಮಬದ್ಧವಾಗಿ ಸಾಕಿ ಮತ್ತು ಅದನ್ನು ಕ್ರಮಬದ್ಧವಾಗಿ ಆಹಾರವನ್ನು ಅದಕ್ಕೆ ನೀಡುವುದರಿಂದ ಯಾವ ಥರ ಸಮಸ್ಯೆಗಳು ಇಲ್ಲ. ಇದೇ ರೀತಿ ಏನಾದರೂ ನಿಮಗೆ ಸಮಸ್ಯೆಗಳ ಬಗ್ಗೆ ಯಾವುದಾದ್ರು ಮಾಹಿತಿ ತಿಳ್ಕೊಬೇಕಂತಿದ್ದರೆ ಅಥವಾ ಈ ವಿಷಯಗಳ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿಗಳು ಬೇಕಿದ್ದಲ್ಲಿ ನಮಗೆ ನೇರವಾಗಿ ಸಂಪರ್ಕಿಸಿ. ಧನ್ಯವಾದಗಳು.